ಇದೇನಾಯ್ತು ಹೇಗಾಯ್ತೋ ಗೊತ್ತಿಲ್ಲ. ಸೊ ಈ ರೀತಿ ಆಗಿದೆ ಗ್ಲಾಸು. ಇದೇನೋ ಬಂದು ಟಚ್ ಮಾಡಿರಂಗದಲ್ಲಪ್ಪ. ವಾ, ಏನಿದು? ಹ್ಮ್, ಒಂದು ಲೆವೆಲ್ಗೆ ಸರಿ ಮಾಡಿದ್ದೀನಿ. ಓಕೆ, ಒಂದು ಲೆವೆಲ್ಗೆ ಓಕೆ ಆಯಿತು. ಇದು ಹೆಂಗಾಯ್ತು ಅಂತ ಇದೊಂದು ದೊಡ್ಡ ಪ್ರಶ್ನೆ ಆಗೋಯ್ತಲ್ಲ ನನಗೆ. ಹಾಂ, ಒಂದು ಲೆವೆಲ್ಗೆ ರೆಡಿ ಮಾಡಿದ್ದೀನಿ. ಏನು ಗಾಡಿ ಬಂದು ಹೊಡೆದಿರೋದ ಏನೋ ಒಂದು ಅರ್ಥನೇ ಐತಿರಲ್ಲ. ಓಹೋ, ಮೇಕೆ ಎತ್ಬಿಟ್ಟದಲ್ಲಪ್ಪ. ಹಾಂ, ಓ ಮೈ ಗಾಡ್. ಸೊ ಬೆಂಡಾಗಿತ್ತು, ಸರಿ ಮಾಡಿದ್ದೀನಿ. ಎಲ್ಲ ಒಡೆದು ಪೀಸ್ ಪೀಸ್ ಆಗೋದೆ. ಯಾವುದೋ ಗಾಡಿ ಬಂದು ಹೊಡೆದಿದೆ. ಬಸ್ನವರೆಲ್ಲ ನನ್ನೇ ನೋಡ್ತವ್ರೆ, ಇದೇನಪ್ಪ ಇವನ ಕತೆ, ಸುಮ್ಮನೆ ಬರೀ ಇದೇ ಆಗೋಯ್ತಲ್ಲ ಅಂತ. ಎಸ್, ಸದ್ಯಕ್ಕೆ ಯೂಸ್ ಆಗುತ್ತೆ. ಯಾವುದೋ ಒಂದು ಗಾಡಿನೋ ಬಂದು ಹೊಡೆದು ನೋಡಿ, ಎಲ್ಲ ಕಳಚ್ಕೊಂಡಿದೆ ನೋಡಿ. ಹಾಂ, ಹೆಂಗಾಯ್ತಪ್ಪ ಇದು? ಹ್ಞೂ, ಛೇ, ನೋಡಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಇಲಾಖೆಯವರು ಈ ಒಂದು ಮಿರರನ್ನು ಅಳವಡಿಸಿದ್ದಾರೆ. ಸೊ ಪ್ರವಾಸಿಗರಿಗೆ ಯಾವುದೇ ತರಹದ ಅಪಘಾತ ಅನಾಹುತಗಳಾಗಬಾರ್ದು ಅಂತ ಈ ಒಂದು ಮಿರರನ್ನು ಅಳವಡಿಸಿದ್ದಾರೆ. ಬಟ್ ಇದಕ್ಕೆ ಯಾವುದೋ ಒಂದು ಗಾಡಿ ಬಂದು ಸರಿಯಾಗಿ ಹೊಡೆದಿದೆ. ಹಾಂ ನೋಡಿ, ಇದೆಲ್ಲ ಸಿಗದೋಗಿದೆ ಇಲ್ಲೆಲ್ಲ. ಅಯ್ಯೋ, ಈ ರೀತಿ ಆದರೆ ಉದ್ಧಾರ ಆಯಿತು ನೋಡಿ. ಪಕ್ಕ ಇಲ್ಲಿ ಗಾಡಿನೇ ಬಂದು ಹೊಡೆದಿರೋದು. ಇದೆಲ್ಲ ಬೆಂಡಾಗೋಗಿದೆ. ಸೊ ಇಲ್ಲೆಲ್ಲ ಪೀಸ್ ಪೀಸ್ ಆಗೋಗಿದೆ ನೋಡಿ. ಮಿರರ್ಗೆ ತಂದು ಸರಿಯಾಗಿ ಗುದ್ದವನೆ ಅವನ ಪುಣ್ಯಾತ್ಮ. ಎಸ್, ಇಲ್ಲಿ ಬಂದು ಗುದ್ದಿರೋಕ್ಕೆ ಸಾಕ್ಷಿ ಏನಪ್ಪ ಅಂದರೆ ನೋಡಿ ಕಲ್ಲು. ಸೊ ಈ ಕಲ್ಲೇ ಸಾಕ್ಷಿ. ಸೊ ನೋಡಿ, ಈ ಥರ ಎಲ್ಲ ಸಿಗದೋಗಿದೆ. ನನಗೆ ಸಾಧ್ಯವಾದ ಮಟ್ಟಿಗೆ ನಾನು ರೆಡಿ ಮಾಡ್ತೀನಿ. ಬಂಧುಗಳೇ ನೋಡಿ, ಸುತ್ತಲೂ ರೆಡಿ ಮಾಡಿದ್ದೀವಿ. ಸೊ ಇದ್ದುದೊಂದು ಮಿರರು, ಅದನ್ನೂ ಈ ಥರ ಬಂದು ಗುದ್ದಿ ಇದನ್ನೆಲ್ಲ ವಾಡ್ದು ಪೀಸ್ ಪೀಸ್ ಮಾಡಾಕ್ಬಿಟ್ಟಿದ್ದೀರಾ. ಸೊ ನಾನು ಏನು ಕರ್ತವ್ಯ ಮುಗಿಸ್ಕೊಂಡು ನಾವು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಸೊ ನನ್ನ ಹತ್ರ ಯಾವಾಗಲೂ ಇಲ್ಲೊಂದು ಸ್ಪ್ಯಾನರ್ ಇರ್ತದೆ. ಏನಾದರೂ ಬೆಂಡಾದರೆ ಅದನ್ನ ಸರಿ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇರ್ತೀನಿ.
ನೋಡಿ, ನನ್ನ ಬ್ಯಾಗಲ್ಲಿ ಯಾವಾಗಲೂ ಈ ಸ್ಪ್ಯಾನರ್ ಇದ್ದೇ ಇರ್ತದೆ. ಸೊ ಇದೇನಾದ್ರು ಬೆಂಡಾಗ್ಬಿಟ್ರೆ ಅದನ್ನ ಸರಿ ಮಾಡ್ತಾ ಇರ್ತೀನಿ ಆಗಾಗ. ಸೊ ದಯವಿಟ್ಟು ವಾಹನ ಸವಾರರು ನೋಡ್ಕೊಂಡ್ ಮಾಡ್ಕೊ ಬರ್ರಪ್ಪ. ಹಾಂ, ಥೋ, ಈ ರೀತಿ ಬಂದು ಮಿರರ್ಗೆ ಹೊಡೆದವನು ಯಾವನ ರಾಸ್ಕಲ್, ಅದು ಯಾರು ಏನಂತ ಗೊತ್ತಿಲ್ಲ. ಒಟ್ಟು ಮಿರರ್ಗೆ ಹೊಡೆದು ನೋಡಿ ಇಲ್ಲೆಲ್ಲ ಉಜ್ಜೋಗಿದೆ. ಹಾಗೆ ನೋಡಿ ಈ ಭಾಗವಾಗಿ ಎಲ್ಲ ಪೀಸ್ ಪೀಸ್ ಆಗಿದೆ, ಒಡೆದೋಗಿದೆ. ಸೊ ದಯವಿಟ್ಟು ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಸ್ವಲ್ಪ ಕುಡಿಯೋದನ್ನ ಕಡಿಮೆ ಮಾಡಿ. ಇದು ಹಂಡ್ರೆಡ್ ಪರ್ಸೆಂಟು ಎಣ್ಣೆ ಬೋಧೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟು ಎಣ್ಣೆ ಹೊಡ್ಕೊ ಬಂದೆ ಗುದ್ದಿರೋದು ಇದು. ಸೊ ಇನ್ನು ಇತ್ತಿಂದ ಹೋಗುವಾಗ ನೋಡ್ಕೊಂಡು ಹೋಗಿದೆ, ಅತ್ತಿಂದ ಬರುವಾಗ ಸದ್ಯದ ಮಟ್ಟಿಗೆ ನಾನು ಸರಿ ಮಾಡಿದ್ದೀನಪ್ಪ. ಫುಲ್ಲೆಲ್ಲ ಆ ಕಡೆ ಈ ಕಡೆ ಎಲ್ಲ ನುಲ್ಚ್ಕೊಂಡು ವಿಚಿತ್ರವಾಗಿತ್ತು. ಆಗಾಗ ನಾವು ಸ್ಪ್ಯಾನರಲ್ಲಿ ಟೈಟ್ ಮಾಡ್ತಾ ಇರ್ತೀವಿ. ಏನಾದ್ರು ಬೆಂಡು ಹಾಕ್ಕೊಂಡ್ರೆ ಅದೊಂದು ಕರ್ತವ್ಯ ಸಹ ನಿರ್ವಹಿಸ್ತೀವಿ. ಸೊ ದಯವಿಟ್ಟು ಚಾಲಕರು ಒಂದು ವೇಳೆ ಏನಾದರೂ ಈ ಒಂದು ಮಿರರ್ಗಳು ಬಾಗಿಕೊಂಡರೆ ದಯವಿಟ್ಟು ನಿಮ್ಮ ಹತ್ರ ಸ್ಪ್ಯಾನರ್ ಇರ್ತದೆ, ತಾವು ಸಹ ತಾವು ಸಹ ಸರಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ಕೈ ಜೋಡಿಸಿ. ಧನ್ಯವಾದಗಳು.